ಮಿಥುನ ರಾಶಿಯ ಎಲ್ಲ ವೀಕ್ಷಕರು ಸಹ ಶುಭವಂದನೆಗಳು. ಸ್ನೇಹಿತರೆ, 2026ರಲ್ಲಿ ಮಿಥುನ ರಾಶಿಯವರಿಗೆ ಯಾವ ಥರ ಭವಿಷ್ಯ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಅದಕ್ಕಿಂತ ಮುಂಚೆ ಮಿಥುನ ರಾಶಿಯವರ ವ್ಯಕ್ತಿತ್ವದ ಬಗ್ಗೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಕ್ಯೂಟಾಗಿ ಒಂದು ನಾಲ್ಕು ಮಾತಾಡಬೇಕು ಅಂತ ಅನಿಸಿದೆ. ಸೊ ಹಾಗಾಗಿ ಹೇಳ್ತಾ ಬರ್ತೀನಿ. ಮಿಥುನ ರಾಶಿಯವರ ವ್ಯಕ್ತಿತ್ವ ಹೇಗಿದೆ ಅಂತಂದರೆ, ಇವ್ರನ್ನ ನಾವು ಟಾಕ್ ಸ್ಟಾರ್ ಅಂತಲೇ ಕರಿಬೋದು. ಯಾಕೆಂದರೆ ಅತ್ಯಂತ ಉತ್ತಮ ವಾಗ್ಮಿ. ಯಾಕೆಂದರೆ ವಾಕ್ಚಾತುರ್ಯ ಚೆನ್ನಾಗಿದೆ, ಚೆನ್ನಾಗಿ ಮಾತಾಡ್ತಾರೆ ಇವರು. ಸೊ ಆ ಮಾತಿನಿಂದಲೇ ಜಾಸ್ತಿ ಸ್ನೇಹಿತರನ್ನ ಸಂಪಾದನೆ ಮಾಡೋ ಅಂಥ ಒಂದು ಕಲೆ ಇವರಲ್ಲಿದೆ. ಇವರೊಂಥರ ಮ್ಯಾಗ್ನೆಟಿಕ್ ಇದ್ದಂಗೆ. ಇವರ ಮಾತು ಹೇಗಿರುತ್ತೆ ಅಂದರೆ, ಮಾತಾಡ್ತಾ ಇದ್ದರೆ ಕೇಳ್ತಾನೆ ಇರಬೇಕು ಅಂತಲೇ ಅನಿಸುತ್ತೆ. ಸೊ ಆ ಒಂದು ಪವರಿಂದನೇ ಇವರು ಅತ್ಯಂತ ಜಾಸ್ತಿ ಸ್ನೇಹಿತರನ್ನ ಸಂಪಾದನೆ ಮಾಡ್ತಾರೆ. ಹಾಗೆಯೇ ಇವರು ಒಬ್ಬ ಆಕರ್ಷಣೀಯ ವ್ಯಕ್ತಿತ್ವ ಹೊಂದಿರೋದ್ರಿಂದ ಫ್ರೆಂಡ್ಸ್ಗಳು ಜಾಸ್ತಿ ಆಗೋಂಥ ಸಂಭವ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇವ್ರನ್ನ ಯಾರು ಸ್ನೇಹ ಮಾಡ್ಕೊಂಡಿರಲ್ಲ. ಸೊ ಅಂಥವರಿಗೆ ಇವರು ಹೇಗೆ ಅನಿಸ್ತಾರೆ ಅಂದರೆ, ಇವರೇನಪ್ಪ ಒಳ್ಳೆ ಚೈಲ್ಡಿಶ್ ಬಿಹೇವಿಯರ್ ಮಾಡ್ತಾರೆ, ಚೈಲ್ಡ್ ಥರ ಆಡ್ತಾರಲ್ಲ ಅಂತ ಅನ್ಸ್ಬೋದು. But at the same time they are very intelligent in the business way. ವ್ಯಾಪಾರ ಮತ್ತು ವ್ಯವಹಾರ ಕ್ಷೇತ್ರಗಳೇನಿರ್ತಾವಲ್ಲ, ಇಲ್ಲಿ ಇವರು ಅತ್ಯಂತ ಚಾಣಾಕ್ಷರು ಅಂತಲೇ ಹೇಳ್ಬೋದು. ಇವರಿಗೆ ಟ್ರಾವೆಲಿಂಗ್ ಮಾಡೋದು ತುಂಬ ಅಂದರೆ ತುಂಬ ಇಷ್ಟ, ಪಂಚಪ್ರಾಣ ಅಂತಲೇ ಕರಿಬೋದು. ಸೊ ಇವರು ಎಕ್ಸ್ಪ್ರೆಸಿವ್ ಆಗಿರ್ತಾರೆ. ಹಾಗೆಯೇ ಮಗುವಿನ ಒಂದು ಮುಗ್ಧತೆ ಹಾಗೂ ಬುದ್ಧಿವಂತಿಕೆಯ ಮಿಶ್ರಣನೇ ಈ ಒಂದು ಮಿಥುನ ರಾಶಿ ಅಂತಲೇ ಕರಿಬೋದು. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಮಿಥುನ ರಾಶಿಯ ಜನ ತುಂಬ ಒಳ್ಳೆಯರಾಗಿರ್ತಾರೆ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಇವಾಗ 2026ರಲ್ಲಿ ಇವರ ಒಂದು ಭವಿಷ್ಯ ಹೇಗಿದೆ ಅನ್ನೋದ್ರ ಬಗ್ಗೆ ಇವಾಗ ತಿಳಿಸ್ಕೊಡ್ತೀನಿ. ಓಕೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, 2026ನೇ ಇಸ್ವಿಲಿ ನಿಮಗೇನಾದರೂ 29ನೇ ವಯಸ್ಸಿಗೆ ಬಂದಿದ್ರೆ ಅಥವಾ ನೀವೇನಾದರೂ 29 ವರ್ಷನ ದಾಟ್ತಾ ಇದ್ದರೆ, ಈ ಒಂದು ವರ್ಷ ನಿಮಗೆ ಅದೃಷ್ಟದ ವರ್ಷ, ಲಕ್ಕಿ ಇಯರ್ ಅಂತಲೇ ಕರಿಬೋದು. ನೀವೇನೇ ಅಂದ್ಕೊಂಡಿದ್ರು ನಿಮ್ಮೆಲ್ಲ ಕನಸುಗಳು, ಆಸೆಗಳು ಈಡೇರ್ತಕ್ಕಂಥ ಅಥವಾ ಒಂದು ಸಾಧನೆ ಮಾಡ್ತಕ್ಕಂಥ ವರ್ಷ ಯಾವುದಿದೆ ಅಂತಂದರೆ ಅದು 2026. ಇದು ಯಾರಿಗೆ ಅನ್ವಯಿಸುತ್ತೆ ಅಂದರೆ 2026ರಲ್ಲಿ 29ನೇ ವರ್ಷಕ್ಕೆ ಬರುವಂಥ ವ್ಯಕ್ತಿಗಳಿಗೆ ಮಾತ್ರ. ಸೊ 29 ಆಗಿದೆ ಗುರುಗಳೇ, ಆಲ್ರೆಡಿ ಲಾಸ್ಟ್ ಇಯರ್, ಇದು 30 ಇಯರ್ ನಂದು ರನ್ನಿಂಗಲ್ಲಿದೆ ಅಂತಂದರೆ ನಿಮಗೆ ಸ್ವಲ್ಪ ಪ್ರಮಾಣ ಕಡಿಮೆ ಇರುತ್ತೆ. ಬಟ್ ಈ ವರ್ಷ ಯಾರು 29ಕ್ಕೆ ಕಾಲಿಡ್ತೀರಾ, ಸೊ ನಿಮ್ಗೆಲ್ರಿಗೂ ಇದು ಒಂದು ಲಕ್ಕಿ ಇಯರ್ ಅಂತಲೇ ಕರಿಬೋದು. ಹಾಗೆಯೇ ಈ ಒಂದು ಮಿಥುನ ರಾಶಿಯವರಿಗೆ ನಾವು ಹಣಕಾಸಿನ ವಿಚಾರದ ಬಗ್ಗೆ ಮಾತಾಡೋದಾದರೆ ಈ ಒಂದು ವರ್ಷ ನಿಮಗೆ ಜಾಕ್ಪಾಟ್ ಇಯರ್ ಅಂತ ಕರಿಬೋದು. ಯಾಕೆ ಗೊತ್ತಾ? ನೀವೇನಾದರೂ ಸ್ವಂತ ಉದ್ಯೋಗ ಮಾಡ್ತಾಯಿದ್ರೆ, ವ್ಯಾಪಾರ ಮಾಡ್ತಾಯಿದ್ರೆ, ವ್ಯವಹಾರ ನಡೆಸ್ತಾ ಇದ್ದರೆ, ಎಲ್ಲ ಕ್ಷೇತ್ರಗಳಲ್ಲೂ ಸಹ, ಅಥವಾ ಬೇರೆ ನೀವು ಪ್ರಾಪರ್ಟಿಲಿ, ಬಾಂಡ್ಗಳಲ್ಲಿ, ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡಿದರೆ ಅಥವಾ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಇವೆಲ್ಲ ಕನಸುಗಳು ನಿಮಗೆ ಈಡೇರ್ತವೆ ಈ ಒಂದು ವರ್ಷ.
ಹಣ ನಿಮಗೆ ಬರುತ್ತೆ. ಹಣಕಾಸಿನ ವಿಚಾರದಲ್ಲಿ ಈ ವರ್ಷ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ನಿಮ್ಮ ಎಲ್ಲ ಉದ್ಯೋಗದ ಸ್ಥಳದಲ್ಲಿ ನಿಮಗೆ ಕೆಲವೊಂದು ಕಡೆ ಬೇರೆ ಕಡೆ ಪ್ರಮೋಷನ್ ಮಾಡ್ಬೋದು, ಸಾರಿ, ಬೇರೆ ಕಡೆ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡ್ಬೋದು. ಅದು ಯಾವ ಥರ ಅಂದರೆ, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ನಿಮಗೆ ನಿಮ್ಮ ಒಂದು ಪೊಸಿಷನ್ನು ಮತ್ತು ಪ್ರಮೋಷನ್ನು ಎರಡೂ ಕೂಡ ಚೇಂಜ್ ಆಗುತ್ತೆ. ನೀವೀಗೇನು ಉದ್ಯೋಗ ಸ್ಥಳದಲ್ಲಿ ನಿಮಗೆ ಒಬ್ಬ ಯಾರೋ ವ್ಯಕ್ತಿಯಿಂದ, ಅಲ್ಲಿರೋ ಮ್ಯಾನೇಜರ್ ಆಗಲಿ, HR ಆಗಲಿ, ಅಥವಾ ನಿಮ್ಮ ಕೋ ವರ್ಕರ್ಸ್ ಆಗಲಿ, ಯಾರೋ ನಿಮಗೆ ತೊಂದರೆ ಕೊಡ್ತಾಯಿದ್ರು ಅಂದರೆ ಅವ್ರು ಆಟೋಮೆಟಿಕ್ಕಾಗಿ 2026ನೇ ಈ ಜನವರಿ ಸ್ಟಾರ್ಟ್ ಆದಂಗೆ ಅವರು ನಿಮ್ಮಿಂದ ದೂರ ಆಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಅಂದರೆ ಅವರ ಮಾಡಿರೋ ತಪ್ಪಿಂದ ಅವರು ಬೇರೆ ಕಡೆ ಹೋಗ್ತಿರ್ತಾರೆ. ಸೊ ಅದು ನಿಮಗೆ ಒಂಥರ ಲಕ್ ಅಂತಲೇ ಅನ್ಸ್ಬೋದು. ಯಾಕಂದರೆ ನಿಮಗೆ ಒಬ್ಬ ವ್ಯಕ್ತಿಯಿಂದ ತೊಂದರೆ ಆಗ್ತಿದೆ, ಒಬ್ಬ ಮ್ಯಾನೇಜರಿಂದ ಅಥವಾ HR ಇಲ್ಲ ಓನರಿಂದನೇ ಅಥವಾ ನಿಮ್ಮ ಒಂದು ಕೋ ವರ್ಕರಿಂದ ನಿಮಗೆ ತೊಂದರೆ ಆಗ್ತಿದೆ ಅಂದಾಗ ಅವನು ನಿಮ್ಮಿಂದ ದೂರ ಆಗೋಂಥ ಚಾನ್ಸಸ್ ತುಂಬ ಇದೆ ಅಂತಲೇ ಹೇಳ್ಬೋದು. ಅಟ್ the same time ನಿಮ್ಮ ಹಳೆಯ ಸ್ನೇಹಿತರೇನಾದರೂ ದೂರ ಆಗಿದ್ರು ಅಂದರೆ, ನಿಮ್ಮ ಲವರ್ಸ್ ಆಗಿರಲಿ ಅಥವಾ ಫ್ರೆಂಡ್ಸ್ ಆಗಿರಲಿ ದೂರ ಆಗಿದ್ರು ಅಂದರೆ, ಈ ವರ್ಷ ಅವರು ನಿಮ್ಮನ್ನು, ಅಂದರೆ ನಿಮಗಿರೋ ಒಂದು ಅಟ್ರಾಕ್ಟಿಂಗ್ ಪವರಿಂದ ನಿಮ್ಮನ್ನು ಸೇರೋಕ್ಕೆ ಅವ್ರು ಬಂದೇ ಬರ್ತಾರೆ. ಸೊ ಮತ್ತೆ ನಿಮ್ಮನ್ನು ಅವರು ಮಾತಾಡಿಸ್ಲಿಕ್ಕೆ, ಮತ್ತೆ ನಿಮ್ಮ ಜೊತೆ ಸ್ನೇಹ ಮಾಡಲಿಕ್ಕೆ ವಾಪಸ್ ಬರ್ತಾರೆ ಅಂತಲೇ ಈ ಒಂದು ಪಂಚಾಂಗ ಹೇಳ್ತಾ ಇದೆ. ಹಾಗೆಯೇ ಈ ಒಂದು 2026ನೇ ಇಸ್ವಿಲಿ ಉದ್ಯೋಗ ಮಾಡ್ತಿರ್ತಕ್ಕಂಥ ಸ್ಥಳದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರಲಿ, ರಿಯಲ್ ಎಸ್ಟೇಟ್ ಏಜೆಂಟ್ಸ್ ಆಗಿರಲಿ, ಅಥವಾ ಕಂಪ್ನೀಲಿ ಕೆಲಸ ಮಾಡೋರಾಗಿರಲಿ, ಸ್ಕೂಲಲ್ಲಿ ಟೀಚರ್ಸ್ ಆಗಿರಲಿ, ಇಲ್ಲ ನೀವೇ ಸ್ವಂತ ಒಂದು ITI ಮಾಡಿಕೊಂಡು ಯಾವುದಾದ್ರೂ ಕಂಪ್ನಿಗಳಲ್ಲಿ ಕಾರ್ಮಿಕರಾಗಿ ವರ್ಕ್ ಮಾಡ್ತಾಯಿದ್ದೀರಾ, ಅಲ್ಲಿ ಜಾಬ್ ಮಾಡ್ತಿದ್ದೀರಾ ಅಂತಂದ್ರೂ ಕೂಡ ನಿಮಗೆಲ್ರಿಗೂ ಸಹ ಈ ಒಂದು ವರ್ಷ ಉದ್ಯೋಗದ ವಿಚಾರದಲ್ಲಿ ಅತ್ಯಂತ ಶುಭದಾಯಕ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ, ನೀವು ಈ ಒಂದು 2026ನೇ ಇಸ್ವಿಲಿ 2-3 ಸ್ಟೆಪ್ ಮೇಲೆ ಹೋಗ್ತೀರಾ. ಅಂದರೆ ಕೆಲವೊಂದು ಒಳ್ಳೆ ಪ್ರಮೋಷನ್ಸು, ಪೊಸಿಷನ್ಸ್ಗಳು ಮತ್ತು ಸ್ಯಾಲ್ರಿ ಇಂಕ್ರಿಮೆಂಟ್ಗಳು ಸಿಗ್ತಾನೆ ಇರುತ್ತೆ. ಒಳ್ಳೆಯ ಕ್ಯಾರಿಯರ್ನ ಬಿಲ್ಡ್ ಮಾಡ್ಕೊಳಕ್ಕೆ 2026 is the best year ಅಂತಲೇ ಹೇಳ್ಬೋದು. ಇನ್ನು 2026ನೇ ಇಸ್ವಿಲಿ ಮಿಥುನ ರಾಶಿಯವರಿಗೆ ಟ್ರಾವೆಲಿಂಗ್ ಮಾಡೋದ್ರ ಬಗ್ಗೆ ತುಂಬ ಇಂಟ್ರೆಸ್ಟ್ ಬರುತ್ತೆ. ಅದು ಹೆಂಗೆ ಅಂತ ಹೇಳೋಕ್ಕಾಗಲ್ಲ, ಇದಕ್ಕಿದ್ದಂಗೆ ಪ್ಲಾನ್ ಆಗುತ್ತೆ, ಇದಕ್ಕಿದ್ದಂಗೆ ದಿಢೀರ್ ಅಂತ ಹೊರಡ್ತೀರಾ. ಸೊ ನೀವು ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸಸ್ ಏನಿದೆ ಅವೆಲ್ಲ ಒಂದು ಪ್ಲೇಸ್ಗಳಿಗೆ ನೀವು ವಿಸಿಟ್ ಮಾಡ್ತೀರಾ ಅಂತಲೇ ಹೇಳ್ಬೋದು. ನೀವು ಜಾಸ್ತಿ ವಿಸಿಟ್ ಮಾಡೋ ಅಂಥದ್ದು ಟ್ರೆಕ್ಕಿಂಗ್ ಮಾಡೋಕ್ಕೆ ನೀವು ಆಸೆ ಪಡ್ತೀರಾ. ಹಾಗೆಯೇ ಇದು ಸ್ನೇಹಿತರ ಜೊತೆಗಿಂತ ಜಾಸ್ತಿ ನಿಮ್ಮ ಕುಟುಂಬದವ್ರ ಜೊತೆಗೆ ಜಾಸ್ತಿ ನೀವು ಹೋಗೋದು. ಅದು ಟ್ರೆಕ್ಕಿಂಗ್ ಆಗಿರಲಿ ಅಥವಾ ಪರಿಸರ, ನೀವು ಮೊದಲೇ ನಿಮ್ಮ ನೇಚರ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನೀವು ಎಲ್ಲೆಲ್ಲಿ ನೇಚರ್ ಇದೆ ಹುಡ್ಕೊಂಡು ಹೋಗ್ತೀರಾ. ಅದು ನಿಮ್ಗೆ ಗೊತ್ತಿರಲ್ಲ, ನಾವು ಈ ಥರ ಒಂದು ಪ್ಲೇಸಿಗೆ ಬಂದಿದ್ದೀನಿ ಅಂತ ನಿಮ್ಗೆ ಅಲ್ಲಿ ಹೋದ್ಮೇಲೆ ಆಶ್ಚರ್ಯ ಆಗುತ್ತೆ ನಿಮಗೆ. ದಿಢೀರ್ ಪ್ಲ್ಯಾನ್ ಮಾಡಿಬಿಡ್ತೀರಾ, ಇದಕ್ಕಿದ್ದಂಗೆ ಹೋಗ್ತೀರಾ, ಸಖತ್ತಾಗಿರುತ್ತೆ ಒಂಥರ. ನಿಮ್ಗೆ ಈ ವರ್ಷ ಟೋಟಲಿ ಎಂಜಾಯ್ಮೆಂಟ್ ಜಾಸ್ತಿ ಮಾಡ್ತೀರಾ. ಟ್ರಾವೆಲಿಂಗ್ ವಿಷಯದಲ್ಲಿ ಅಂತೂ ಅದಕ್ಕೆ ಜಾಸ್ತಿನೇ ಮಾಡ್ತೀರಾ.
ಟೋಟಲಿ ಈ ಒಂದು ವರ್ಷ ನಿಮಗೆ ಟ್ರಾವೆಲಿಂಗ್ ವಿಚಾರದಲ್ಲಿ ಬಂದಾಗ ಅದು ಕೂಡ ಲಕ್ಕಿ ಇಯರ್ ಅಂತಲೇ ಹೇಳ್ಬೋದು. ನೀವು ಯಾವುದೋ ವಿಚಾರ, ಯಾವುದೇ ಒಂದು ಪ್ಲೇಸ್ನ ನೋಡಿರಲ್ಲ ನೀವು, ಆ ಒಂದು ವಿಚಾರ ಬೆಳಕಿಗೆ ಬರುತ್ತೆ, ಇದಕ್ಕಿದ್ದಂಗೆ ಪ್ಲ್ಯಾನ್ ಮಾಡ್ಕೊಂಡು ಹೊರಟ್ಬಿಡ್ತೀರ ಅಲ್ಲಿಗೆ. ಸೊ ಇದು ಖುಷಿ ವಿಚಾರ ಅಂತಲೇ ಹೇಳ್ಬೋದು ನಿಮಗೆ. ಇನ್ನು 2026ನೇ ಇಸ್ವಿಲಿ ಮಿಥುನ ರಾಶಿಯವರಿಗೆ ಆರೋಗ್ಯದ ವಿಚಾರದ ಬಗ್ಗೆ ಹೇಳಬೇಕು ಅಂತಂದರೆ, ಈ ಒಂದು ವರ್ಷ ನಿಮಗೆ ಸಾಮಾನ್ಯವಾಗಿ ಜ್ವರ, ಶೀತ, ಕೆಮ್ಮು, ನೆಗಡಿ ಇವೇನಿರುತ್ತಲ್ಲ ಇದೆಲ್ಲ ಕಾಮನ್ ಆಗಿರುತ್ತೆ. ಇದು ಬಿಟ್ಟರೆ ಹೆಚ್ಚಿನದಾಗಿ ದೊಡ್ಡ ದೊಡ್ಡ ಕಾಯಿಲೆಗಳು ಬರೋಂಥದ್ದು ಏನಿರಲ್ಲ. ನೀವು ಜಾಸ್ತಿ ಟ್ರಾವೆಲಿಂಗ್ ಮಾಡೋದ್ರಿಂದ, ಔಟ್ಸೈಡ್ ಹೋಗೋದ್ರಿಂದ ಅಲ್ಲಿ ನಿಮಗೆ ಶೀತ ಆಗಿರ್ಬೋದು, ಮೈಕೈ ನೋವು ಬಂದಿರ್ಬೋದು. ಅದು ಬಿಟ್ಟರೆ ಇನ್ಯಾವುದು ನಿಮಗೆ ದೊಡ್ಡ ದೊಡ್ಡ ಕಾಯಿಲೆಗಳು ಏನು ಬರೋದಿಲ್ಲ. ಈ ವರ್ಷ ನಿಮಗೆ ಆರೋಗ್ಯಯುತವಾದ ಒಂದು ಒಳ್ಳೆ ವರ್ಷ ಅಂತಲೇ ಹೇಳ್ಬೋದು. ಸೊ ಹ್ಯಾಪಿ ಆಗಿರಿ. ಕುಟುಂಬದ ವಿಚಾರದಲ್ಲಿ ಮಾತಾಡಬೇಕು ಅಂತಂದರೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಅಥವಾ ಸಂಬಂಧಿಕರ ಜೊತೆ ನೀವೆಲ್ಲರ ಜೊತೆಗೂ ಸಹ ಶಾಂತಿ, ನೆಮ್ಮದಿ, ಪ್ರೀತಿ ಹಾಗೂ ಸಂತೋಷನ ಪಡಿತಾ ಇರ್ತೀರ. ಅವರೆಲ್ಲರ ಜೊತೆ ನೀವು ಸಂತೋಷದಿಂದ ಇದ್ದೇ ಇರ್ತೀರಾ ಅಂತಲೇ ಈ ಒಂದು ವರ್ಷ ನಮಗೆ ತೋರಿಸ್ತಾ ಇದೆ ಪಂಚಾಂಗದ ಪ್ರಕಾರ. ಸೊ ಕುಟುಂಬದ ವಿಚಾರದಲ್ಲಿ ಯಾವುದೇ ರೀತಿಯ ತೊಂದರೆಗಳು ನಿಮಗೆ ಬರೋದಿಲ್ಲ.
ಇನ್ನು 2026ರಲ್ಲಿ ಮಿಥುನ ರಾಶಿಯವರಿಗೆ ಜೂನ್ ತಿಂಗಳ ನಂತರ ಗುರುವಿನ ಒಂದು ಅನುಗ್ರಹದಿಂದ ಅವರು ಯಾವುದೇ ರೀತಿಯ ಕೆಲಸ ಸ್ಥಳದಲ್ಲಿರಲಿ, ಅವರು real estate agent ಆಗಿರಲಿ ಅಥವಾ ಸಿನಿಮಾ ಫೀಲ್ಡಲ್ಲಿರಲಿ, ರಾಜಕೀಯ ವ್ಯಕ್ತಿಗಳಾಗಿರಲಿ, ಅಥವಾ ಲೋನು ಕೊಡ್ತಕ್ಕಂಥ ಫೀಲ್ಡ್ ವರ್ಕರ್ಸ್ ಆಗಿರಲಿ, ಇಲ್ಲ ಯಾವುದೇ ರೀತಿಯ ಆಫೀಸರ್ಸ್ ಆಗಿರಲಿ, ಸೊ ಕಂಪ್ನೀಲಿ ಕೆಲಸ ಮಾಡ್ತಿರ್ತಕ್ಕಂಥ ಲೇಬರ್ಸ್ಗಳಾಗಿರಲಿ, ಎಲ್ಲ ಕ್ಷೇತ್ರಗಳಲ್ಲೂ ಸಹ ನಿಮ್ಮ ಒಂದು ಕೆಲಸದ ಕಾರ್ಯಕ್ಕೆ, ನಿಮ್ಮ ಕೆಲಸದ ಸ್ಕಿಲ್ಗೆ, ನೀವು ಯಾವುದೇ ರೀತಿಯ ಒಂದು ಪ್ರಾಜೆಕ್ಟ್ಗಳನ್ನು, ನಿಮಗೆ ಕೊಟ್ಟಿರ್ತಕ್ಕಂಥ ಟಾಸ್ಕ್ಗಳನ್ನು ನೀವು ಕಂಪ್ಲೀಟ್ ಮಾಡ್ತೀರಲ್ಲ, ಸೊ ಆ ಒಂದು ಉದ್ದೇಶಕ್ಕೋಸ್ಕರ ನಿಮ್ಮ ಕೆಲಸದ ಒಂದು ಸ್ಥಳದಲ್ಲಿ ನಿಮಗೆ ಸನ್ಮಾನಗಳು ಸಿಗ್ತವೆ, ಒಂದು ಮೆಚ್ಚುಗೆನೂ ಕೂಡ ಸಿಗುತ್ತೆ, ಸಂಬಳದಲ್ಲಿ ಇಂಕ್ರಿಮೆಂಟ್ ಕೂಡ ಜಾಸ್ತಿನೇ ಆಗುತ್ತೆ.
ಎಲ್ಲರ ಜೊತೆನೂ ನೀವು ಹ್ಯಾಪಿಯಾಗಿ ಇರ್ತೀರ. Totally family wise it's a blessed year of ಅಂತಲೇ ಹೇಳ್ಬೋದು ನಿಮಗೆ.
ಇದಕ್ಕಿಂತ ಹೆಚ್ಚಿನ ಅವಕಾಶ ಏನಂದರೆ, ನೀವು ಮಾಡ್ತಿರ್ತಕ್ಕಂಥ ಕೆಲಸದ ಏನಿದೆ, ಈಗ ಒಂದು ಪ್ರೆಸೆಂಟ್ ಯಾವುದೋ ಒಂದು ಕಂಪ್ನೀಲಿ ಅಥವಾ ಒಂದು ಸ್ಥಳದಲ್ಲಿ ವರ್ಕ್ ಮಾಡ್ತಿದ್ದೀರಂದರೆ ಅದಕ್ಕಿಂತ ಚೆನ್ನಾಗಿರ್ತಕ್ಕಂಥ ಕೆಲಸ ಕೂಡ ನಿಮಗೆ ಅವಕಾಶ ಹುಡ್ಕೊಂಡು ಬರ್ಬೋದು. ಹಾಗಂತ ಇರೋ ಕೆಲಸನ ನೀವು ಬಿಟ್ಟು ಬೇರೆ ಕೆಲಸಕ್ಕೆ ಹೋಗಬೇಕು ಅಂದರೆ ಈ ಒಂದು ವರ್ಷ ನಿಮಗೆ ದುಡ್ಡು ಮಾಡೋದ್ರಲ್ಲಿ, ಅಂದರೆ ನೀವು ದುಡಿಮೆಗೆ ತುಂಬ ಲಾಭದಾಯಕವಾಗಿರ್ತಕ್ಕಂಥ ವರ್ಷ ಆಗಿರೋದ್ರಿಂದ ಈಗಿರೋ ಕೆಲಸದಲ್ಲಿ ಸಂಬಳ ಏನಾದರೂ ನಿಮಗೆ ಕಡಿಮೆ ಇದ್ದರೆ ನೀವು ಬೇರೆ ಕೆಲಸಕ್ಕೆ ಹೋಗ್ಬೋದು. ಅವಕಾಶ ತುಂಬ ಸಿಗುತ್ತೆ ನಿಮಗೆ, ಬೇರೆ ಬೇರೆ ಆಫರ್ಸ್ಗಳು ತುಂಬ ಬರುತ್ತೆ. ಆ ಆಫರ್ಸ್ನ ನೀವು ಕ್ಯಾಲ್ಕುಲೇಟೆಡ್ ಮಾಡಿ ಚಾಯ್ಸ್ ಮಾಡಬೇಕು, ಎಲ್ಲಿ ಹೋದರೆ ನನಗೆ ಬೆಟರ್ ಅನಿಸುತ್ತೆ ಅಂತ. ಸೊ ಆ ಒಂದು ಕೆಲಸನ ನೀವು ಆಯ್ಕೆ ಮಾಡಿಕೊಂಡು ಜಂಪ್ ಆದ್ರಿ ಅಂದರೆ ಅಲ್ಲಿ ನಿಮಗೆ ಹಣ ಮಾಡೋ ಅಂಥ ಅವಕಾಶ ತುಂಬ ಸಿಗುತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ಈ ವರ್ಷ ನಿಮಗೆ ಹಣಕಾಸಿನ ವಿಚಾರದಲ್ಲಿ, ಉದ್ಯೋಗದ ವಿಚಾರದಲ್ಲಿ ತುಂಬಾ ಚೆನ್ನಾಗಿದೆ. ಕೆಲಸದ ಸ್ಥಳದಲ್ಲಿ ನಿಮಗೆ ಸನ್ಮಾನಗಳು ಸಿಗ್ತವೆ, ಗೌರವ ಜಾಸ್ತಿ ಸಿಗುತ್ತೆ. ನೀವು ಅಷ್ಟು ಸ್ಕಿಲ್ಲಿಂದ ಕೆಲಸ ಮಾಡ್ತೀರಾ. ಸೊ ಕೆಲಸದ ಸ್ಥಳದಲ್ಲಿ ಎಷ್ಟು ಪ್ರಾಮುಖ್ಯತೆ ನಿಮಗೆ ಕೊಡ್ತಾರೆ, ಸೊ ಅದನ್ನು ನೀವು ಯುಟಿಲೈಸ್ ಮಾಡ್ಕೋಬೇಕು. ಒಂದೇ ಹತ್ರ ಇರ್ಬೋದು, ಅಲ್ಲಿ ನೀವು ಎಕ್ಸ್ಟ್ರಾ ಪೊಸಿಷನ್ಗಳು, ಪ್ರಮೋಷನ್ ಸಿಗ್ತಾ ಹೋದಾಗ ಬೇರೆ ಬೇರೆ ಪೊಸಿಷನ್ಗೆ ಹೈಯರ್ ಆ್ಯಂಡ್ ಆಫೀಸರ್ ಆಗಿ ಹೋಗ್ತೀರಾ ನೀವು. ಅಲ್ಲಿನೂ ನೀವು ಕಂಟಿನ್ಯೂ ಮಾಡ್ಕೋಬೋದು. ಅಥವಾ ನಿಮಗೆ ಆ ಥರ ಒಂದು ಚಾನ್ಸಸ್ ಇಲ್ಲ, ನಿಮ್ಮ ಒಂದು ಕಂಪ್ನೀಲಿ ಪ್ರಮೋಷನ್ ಸಿಗಲ್ಲ ಅಂದರೆ ನೀವು ಆ ಕೆಲಸನ, ಇರೋ ಕೆಲಸನ ಬಿಟ್ಬಿಟ್ಟು ಬೇರೆ ಅದಕ್ಕಿಂತ ಚೆನ್ನಾಗಿರೋ ಪೋಸ್ಟು ಯಾವ್ದಾದ್ರು ಸಿಗುತ್ತೆ ಅಥವಾ ಸಂಬಳ ಜಾಸ್ತಿ ಇರೋ ಕೆಲಸ ಸಿಗುತ್ತೆ ಅಂದರೆ ಅಲ್ಲಿಗೆ ನೀವು ಹೋಗೋದ್ರಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ, ತುಂಬಾ ಒಳ್ಳೆಯದಾಗುತ್ತೆ.